ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to AgriQueen Shubha Gowda YouTube channel. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ, ನನ್ನ ತಮ್ಮ ಬಿಡದಿ ಬಿ ಜಿ ಎಸ್ ಹಾಸ್ಟೆಲಲ್ಲಿ ಓದ್ತಾ ಇರೋದು. ಅವನು ಹಾಸ್ಟೆಲಿಂದ ಮನೆಗೆ ಬರ್ತಾ ಇದ್ದ ಇವತ್ತು. ನಾನು ಕೂಡ ಅವನ್ನ ಕರ್ಕೊಂಬರೋಣ ಅಂತ ರೈಲ್ವೆ ಸ್ಟೇಷನ್ ಕಡೆ ಹೊರಟೆ. ಅವನು ತಿರುಪತಿ ಟ್ರೈನ್ಗೆ ಬಂದಿದ್ದ, ನೈನ್ ತರ್ಟಿ ಆಗಿತ್ತು. ನನ್ನ ತಂಗಿ ಒಬ್ಳು ರಾಮನಗರದಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ. ಅವಳು ರಾಮನಗರಕ್ಕೆ ಮತ್ತು ಬಿಡದಿ ನಿಯರ್ ಆಗಿರೋದ್ರಿಂದ ಅವಳೇ ಪ್ರತಿ ಸಾರಿ ಕರ್ಕೊಂಬರೋದು ಕರ್ಕೊಂಡು ಹೋಗೋದು ಕೂಡ. ನೋಡ್ರಿ, ಅವಳು ಕೂಡ ಬಂದಿದ್ದಾಳೆ. ನಾ ಮತ್ತೆ ನಾವು ಹಂಗೆ Malur ಕಡೆ ಹೊರಟ್ವಿ. ಏನಕ್ಕಪ್ಪ ಅಂದರೆ ಅವತ್ತು ಸಾಯಿಬಾಬಾ ಗುರುಪೌರ್ಣಮಿ ಆಗಿರೋದ್ರಿಂದ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ತುಂಬ ಚೆನ್ನಾಗೇ ಮಾಡಿದರು ಡೆಕೋರೇಷನ್ ಎಲ್ಲ. ನನ್ನ ನೋಡ್ರಿ, ಇಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಗಣೇಶ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮತ್ತು ಅಲ್ಲೇ ಪ್ರಸಾದ ಎಲ್ಲ ತಿನ್ಕೊಂಡು ಬಂದ್ವಿ. ಅವನಿಗೂ ಕೂಡ ಹ್ಯಾಪಿ ಹ್ಯಾಪಿ ಆಗುತ್ತೆ, ಹಾಸ್ಟೆಲಲ್ಲೇ ಇದು ಬೋರಾಗಿರುತ್ತೆ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಕಡೆ ಕರ್ಕೊಂಡು ಹೋದೆ ನಾನು. ಮತ್ತು ನಾವು ನೈಟ್ ಒಂದು ಟೆನ್ ತರ್ಟಿ ಹಂಗೆ ಆಗ್ಬಿಟ್ಟಿತ್ತು. ಮತ್ತು ಮನೆ ಕಡೆ ಬಂದ್ವಿ. ಮನೆಗೆ ಬಂದಿದ್ದ ತಕ್ಷಣ ಅವ್ನು ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡ್ರಿ, ಇಲ್ಲಿ ಹಾಕಿದ್ದೀನಿ ಒರಿಜಿನಲ್ ವೀಡಿಯೋ.
ಎಷ್ಟು ಮರಿಗಳವೆ ಶಿಬ?
ಲೆಕ್ಕ ಹಾಕಿಲ್ಲ ಕಣೋ.
ಒಂದು ಕಡೆ ಹೆಚ್ಚು, ಒಂದು ಕಡೆ ಕಮ್ಮಿ ಆಗಿತ್ತು. ಇಲ್ಲ, ಇನ್ನೊಂದು ಐದಾರು ಸಾವಿರ ಬರಬೇಕು. ಏನಾಗಿಲ್ಲ, ಆವಾಗ ದೊಡ್ಡ ದೊಡ್ಡ ದುಡ್ಡು ಮಾಡಿದ್ದು.
ಅದು
ಮೂರೇ ಮರಿನಾ?
ಅದರೊಳಗಡೆ ಅವೆ, ಇದರಲ್ಲಿ ಟ್ವೆಂಟಿ ತ್ರೀ ಅವೆ.
Twenty three. ಯಪ್ಪ, ಎಷ್ಟು ಕೊಳಿದ್ ಬಿಟ್ಟಿದ್ಯಾ?
ಎರಡುದು.
ಎರಡುದು ಮಸ್ತಾಗವೆ. ಅಪ್ಪನ್ ಮಾರಾಕನಂತವನಲ್ಲರ.
ಬ್ರೊಕೊಲಿ ತೋಟಕ್ಕೆ ಹೋಗ್ತವೆ ಅಂತ.
ಯಾರಪ್ಪ ಸಾಯಂಕಾಲ ಬೆಳಗ್ಗೆ ಬಿಚ್ಚಿ ಇದು ಮಾಡೋರು? ಸುಮ್ಮನೆ ಆಚೆ.
ಯಾಕೆ ಸಾಲಲ್ಲ? ಸಾಕ್ ಬಿಡುಪ, ಅದ್ ಹಂಗೆ ಇರ್ಲಿ.
ಬೆಳಗ್ಗೆ ಒಂಚೂರು ಇರೋಲ್ಲ ಇವು.
ಇದ್ರಾಗ ಏನ್ ಹಾಕಿದ್ಯಾ?
ಅದ್ರಾಗ ಅದಷ್ಟು ಇದು ಹಾಕಿದ್ದೆ, ಅದು ಕುತ್ಕೊಟ್ಟು ನಾನು ತುಂಬ ಹಾಕಿದ್ದೆ, ಹಾಕಿದ್ರೆ ಹಾಕಿ.
ಏನೇನ್ ಹಾಕ್ತಿದ್ದೆ?
ಅದೇ ಇಲ್ಲಿ ಬ ಇದ್ರ ಮೇಲೆ ಹಾಕಿದ್ದಿದ್ದೆ ಅವತ್ತು.
ಅಷ್ಟೇ, ಇನ್ನೇನು ಹಾಕಿಲ್ಲ.
ಬೇರೆ ಏನು ಹಾಕಿಲ್ಲ, ಏನು ಹಾಕಲ್ಲ. ಎಷ್ಟು ಹದಿನೈದು ದಿವಸ ಆಯ್ತು.
ಎಷ್ಟು ಕೊಟ್ರು ಕಾಸು?
ವೇಸ್ಟ್ ಆಗೈತೆ, ತಿನ್ನಿಲ್ಲ, ಹಸಿಮಲ್ಲಾಗ ಹಾಲು ಬರಲ್ಲ.
ಐನೂರು ಕೊಟ್ಟಿದ್ದಕ್ಕೇನಂದ?
ಏನಂದ್ರೆ ನೇಪಿಯರ್ ಅದು ಬರಲ್ಲ.
ಇದು
ಹಾಂ ಹಾಂ ಇನ್ನೇನು ಉದ್ಯೋಗ ಮಾಡ್ತಾನೆ.
ಮಸ್ತ್ ಮೇವು.
ನೋಡಿದ್ರಲ್ಲ, ನಾನೆಲ್ಲ ಒರಿಜಿನಲ್ ಆಡಿಯೋನ ಆ್ಯಡ್ ಮಾಡಿದ್ದೆ. ಅವ್ನ ಮನೆಗೆ ಬಂದರೆ ಇದೇ ಥರನೇ ಇರ್ತಾನೆ. ನಿಜ ಇವನು ಮನೆಯಲ್ಲಿ ಇದ್ದಾಗ ಹಾಸ್ಟೆಲ್ಗೆ ಸೇರ್ಸೋಕ್ಕಿಂತ ಮುಂಚೆ ಅಂತೂ ಅರ್ಧ ಕೆಲಸ ಎಲ್ಲ ಇವನೇ ಮಾಡ್ತಾಯಿದ್ದ. ಈಗ ಹಾಸ್ಟೆಲ್ಗೆ ಸೇರಿಸಿದ್ಮೇಲೆ ನಮಗೆ ತುಂಬ ಕಷ್ಟ ಆಗಿಬಿಟ್ಟಿದೆ ಇಲ್ಲೆಲ್ಲ ಮೇಂಟೈನ್ ಮಾಡೋದಕ್ಕೆ. ಬಟ್ ಆದ್ರೂ ಓದಬೇಕು ಮಗು ಅಂತ ಹೇಳ್ಬಿಟ್ಟು ಇಲ್ಲಿದ್ರೆಗನ ಬರೀ ಇದೇ ಕಡೆ ಗಮನ ಇರುತ್ತೆ ಅಂತ ಹೇಳಿನೇ ನಾವು ಹಾಸ್ಟೆಲ್ಗೆ ಹಾಕಿರೋದು. ಓದೋ ಟೈಮ್ನಲ್ಲಿ ಓದ್ಕೊಂಡ್ಲಿ, ಕೆಲಸ ಯಾವಾಗೂ ಇದ್ದೇ ಇರುತ್ತೆ ಅನ್ನೋ ಕಾರಣದಿಂದ ಅವನಿಗೆ ಫುಲ್ ಮೈಂಡೆಲ್ಲ ಇದೇ ಥರನೇ ಕ್ಯಾಲ್ಕುಲೇಷನ್ಸ್ ಎಲ್ಲ ಇರುತ್ತೆ. ಅಲ್ಲಿ ಹಾಸ್ಟೆಲ್ ಇದ್ರೂ ಕೂಡ ಇದೇ ಥರನೇ, ಅದೇನಾಯಿತು ಇದೇನಾಯಿತು ಕಾಲ್ ಮಾಡಿದಾಗೆಲ್ಲ ಕೇಳ್ತಾನೆ ಇರ್ತಾರೆ. ತುಂಬ ಇಂಟ್ರೆಸ್ಟ್ ಇವನಿಗೆ. ಮತ್ತು ಇಲ್ಲಿ ಕರು ನೋಡ್ಕೊಂಬರಕ್ಕಂತ ಹೋಗಿದ್ದಾನೆ ನೋಡಿ. ಫೋನ್ ಕೊಡು ಯಶು, ಇಲ್ಲಿ ಬ್ಯಾಟ್ರಿ ಕೊಡು ಇಲ್ಲಿ.
ಯಪ್ಪ, ಎಷ್ಟು ದೊಡ್ಡದಾಗೈತಿ ಇವಾಗ. ಇವಾಗ ದೊಡ್ಡದಾಗೈತು ಇವಾಗ.
ನೋಡಿ ಚೆನ್ನಾಗಿದೆ. ಮೊದಲು ಏನು ಕಿಡಿಬಿಡ್ತೇನೆ.
ಹ್ಞೂ, ಅದು ಇರಬೇಕಾಗಿತ್ತು.
ಅದ ನ್ಯಾಯ ಮೇವು ತಿಂತಾರಲ್ಲ, ಕೊಡ್ತೀವಿ ಸರ ಕೊಡ್ತಿಲ್ಲ, ಎತ್ತು ಬೇಟ ಹಾಕಿ ಮಿಟ್ಟೆ ತಿಂತೀನಿ, ಮೇಲೆ ಬಿಸ್ಕೆಟ್ ಹಾಕಿ.
ಎಷ್ಟು ಐತೆ, ಸಖತ್ತಾಗಿ ಬಂದೈತೆ.
ಎಲ್ಲೈತೆ
ಆಗಸ್ಟ್ ತಿಂಗಳ ಕೊಡ್ತ. ಹಾಂ, ಲಕ್ಷ್ಮಣದ ಪಿಚ್ಚೆ ನಮ್ಮ ಕರು ಲಕ್ಷ್ಮಣ ಮನೆ ಹೊಡ್ಕೊಂಬನಲ್ಲಿ ಹೊಡ್ಲಿಕ್ಕುಂಟೆ ಅಂದ.
ಹ್ಞೂ,
ನಮ್ದು ಒಳ್ಳೆ ಲಂತದ ಲ
ಲಗ್ಮಣ ಇಸ್ಕ. ನಾನು ಅನ್ಕೊಂತ ಇದ್ದೆ ಕರುಗಳು ನೋಡ್ಬೇಕಿನ್ನ ಎಷ್ಟು ದೊಡ್ಡದಾಗಿರ್ತೈತಿ ಇವಾಗ ಅಂತ.
ನೋಡ್ಕೊಂಬ
ಕಾಸು ಕೊಡಿಲ್ಲ ಅವ್ರಿಗೆ ಇನ್ನೂರು ರೂಪಾಯಿ.
ನನ್ನ ತಮ್ಮ ಕೇಳ್ತಾ ಇದ್ದೆ ನಮ್ಮ ಫಾದರ್ನ, ಯಾಕೆ ಹಸು ಮಾರ್ಬಿಟ್ಟಿದ್ಯಾ ಅಂತ. ಅದಕ್ಕೆ ನಮ್ಮಪ್ಪ ಸಮಾಧಾನ ಮಾಡ್ತಾಯಿದ್ರು. ಏನೇ ಒಂದು ಆಗಿರ್ಬೋದು, ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡು ತುಂಬ ಫ್ರೆಂಡ್ಲಿ ಆಗಿರ್ತಾನೆ ಇವನು. ನಮ್ಮ ಮನೆಯಲ್ಲಿದ್ದರೆ ನಮಗೆ ಬೇಜಾರೇ ಅನ್ಸಲ್ಲ. ಇವತ್ತಿನ ಕತೆ ಇಷ್ಟು. ನೆಕ್ಸ್ಟ್ ಅವ್ನು ಏನೇನು ಮಾಡ್ದಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬಾಯ್ ಬಾಯ್.